ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಬೆಂಗಳೂರು ನಿವಾಸಿಗಳಿಗೆ ನಗರಾಭಿವೃದ್ಧಿ ಇಲಾಖೆ ಒಂದು ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದೆ, ಅದು ದೀಪಾವಳಿಗೆ ಅಂತ ಹೇಳಿ. ಏನದು ಗಿಫ್ಟ್ ಅಂತಂದ್ರೆ, ಈಗಾಗಲೇ ಬೆಂಗಳೂರಿನಲ್ಲಿ ಬಡವರು, ಮಧ್ಯಮ ವರ್ಗದವರು ಹೆಚ್ಚಾಗಿ ವಾಸ ಮಾಡ್ತಿದ್ದಾರೆ. ಬೇರೆ ಬೇರೆ ಕಡೆಗಳಿಂದ ಬಂದು ಇಲ್ಲೇ ತಮ್ಮ ಜೀವನವನ್ನ ಕಂಡುಕೊಂಡಿದ್ದಾರೆ. ಇಲ್ಲೇ ಸೈಟು, ಮನೆ ಎಲ್ಲವನ್ನು ಮಾಡಿಕೊಂಡು ಕುಟುಂಬ ಸಮೇತವಾಗಿ ಇಲ್ಲೇ ಬಂದು ವಾಸ ಮಾಡೋಕೆ ಶುರು ಮಾಡಿದ್ದಾರೆ. ಬೆಂಗಳೂರು ಒಂದ್ ರೀತಿಯಾಗಿ ಎಲ್ಲರನ್ನ ಕೂಡ ಆಕರ್ಷಣೆ ಮಾಡ್ತಾ ಇದೆ. ಹೀಗಾಗಿ ಇಲ್ಲಿನ ಜೀವನ ಶೈಲಿಗೆ ಎಲ್ಲರೂ ಕೂಡ ಹೊಂದಿಕೊಂಡು ಬಿಟ್ಟಿದ್ದಾರೆ. ಇದರ ನಡುವೆ ಅನಧಿಕೃತವಾಗಿ ನಿರ್ಮಾಣ ಮಾಡಿರುವಂತಹ ಸಣ್ಣ ವಿಸ್ತೀರ್ಣದ ಮನೆಗಳೇನಿದಾವೆ, ಆ ಮನೆಗಳಿಗೆ ಸ್ವಾಧೀನಾನುಭವ ಪ್ರಮಾಣ ಪತ್ರ ಅಂದ್ರೆ OC occupancy certificate ಅನ್ನ ಕೊಡ್ತಾ ಇರಲಿಲ್ಲ ಎಷ್ಟು ದಿನಗಳ ಕಾಲ, ಅದನ್ನ ತಡೆ ಹಿಡಿಯಲಾಗಿತ್ತು. ಆದ್ರೆ ಈಗ ಅದನ್ನ ಪಡ್ಕೊಳ್ಳೋದ್ರಿಂದ ವಿನಾಯಿತಿಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಅಂದ್ರೆ ಹೊಸದೊಂದು ಆದೇಶವನ್ನ ಹೊರಡಿಸಿದೆ. ಏನಪ್ಪಾ ಅಂದ್ರೆ, ಹಿಂದೆ ಓಸಿ ಇಲ್ಲದ ಕಟ್ಟಡಗಳಿಗೆ ಜಲಮಂಡಳಿ, ಬೆಸ್ಕಾಂ ವಿದ್ಯುತ್ ಸಂಪರ್ಕವನ್ನ ಕೊಡ್ತಿರ್ಲಿಲ್ಲ. ಆದ್ರೆ ಈಗ 30-40 ಸೈಟ್ ಅನ್ನ ಹೊಂದಿರುವಂತಹ ಓಸಿ ನಿವೇಶನಗಳಿಗೆ, ಅಂದ್ರೆ 30-40 ನಿವೇಶನಗಳಿಗೆ ಓಸಿ ಅಗತ್ಯ ಇಲ್ಲ. ಸಚಿವ ಸಂಪುಟ ಒಪ್ಪಿಗೆಯಂತೆ ಈಗ ಓಸಿಯಿಂದ ವಿನಾಯಿತಿಯನ್ನ ಕೊಟ್ಟು ನಗರಾಭಿವೃದ್ಧಿ ಇಲಾಖೆ ಅಕ್ಟೋಬರ್ 14ನೇ ತಾರೀಕು ಅಂದ್ರೆ ನಿನ್ನೆ ಒಂದು ಅಧಿಕೃತವಾದಂತಹ ಆದೇಶವನ್ನ ಹೊರಡಿಸಿದೆ. ಏನಪ್ಪಾ ಅಂದ್ರೆ 30-40 ಸೈಟ್ನಲ್ಲಿ ಕೇವಲ +2 ಅಂತಸ್ತಿನ ಕಟ್ಟಡಗಳಿಗೆ, ವಸತಿ ಕಟ್ಟಡಗಳಿಗೆ ಸ್ವಾಧೀನಾನುಭವ ಪತ್ರ ಪಡೆಯೋದ್ರಿಂದ ವಿನಾಯಿತಿಯನ್ನ ನೀಡಲಾಗಿದೆ. ಅಂದ್ರೆ ಓಸಿ ಅವಶ್ಯಕತೆ ಇಲ್ಲ, ಅದಿಲ್ಲದೆ ಹೋದ್ರೂ ವಿದ್ಯುತ್ ಸಂಪರ್ಕ, ನೀರಿನ ಸಂಪರ್ಕವನ್ನ ನೀವು ಪಡ್ಕೊಳ್ಬಹುದು ಅನ್ನುವಂತ ಒಂದು ಆದೇಶವನ್ನ ಕೊಟ್ಟಿದೆ. ಹೀಗಾಗಿ ಇದು ಮಧ್ಯಮ ವರ್ಗದ ಕುಟುಂಬದವರಿಗೆ ಬಹಳ ಸಂತಸ ಪಡಬೇಕಾಗಿರುವಂತಹ ವಿಚಾರ. ಇದರಿಂದಾಗಿ ಬೆಂಗಳೂರಿನ ಲಕ್ಷಾಂತರ ಜನರು ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಪಾಪ ಎಷ್ಟೋ ಜನ ನೀರಿಲ್ಲ, ಕರೆಂಟ್ ಇಲ್ಲ ಅಂತ ಹೇಳಿ ಒದ್ದಾಡ್ತಾ ಇದ್ರು, ಕನೆಕ್ಷನ್ ಇಲ್ಲ ಅಂತೇಳಿ ಎಷ್ಟೋ ಕಟ್ಟಿರುವಂತಹ ಮನೆಗಳ ಅರ್ಧಕ್ಕರ್ಧ ಹಂಗೆ ನಿಂತು ಹೋಗ್ಬಿಟ್ಟಿದ್ವು. ಕಂಪ್ಲೀಟ್ ಆಗಿದ್ರು ಕೂಡ ನೀರಿಲ್ಲ, ಕರೆಂಟ್ ಇಲ್ಲ ಅನ್ನೋ ಕಾರಣಕ್ಕೆ ಬಾಡಿಗೆ ಬರ್ತಿರ್ಲಿಲ್ಲ, ಜನ ಬರ್ತಿರ್ಲಿಲ್ಲ ವಾಸ ಮಾಡಕ್ಕೆ, ಸಾಕಷ್ಟು ಸಮಸ್ಯೆಗಳಿತ್ತು. ಬಟ್ ಈಗ ಇದೊಂದು ಆದೇಶದಿಂದ ಬೆಂಗಳೂರಿನ ಲಕ್ಷಾಂತರ ಜನರು ಈಗ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಹಿಂದೆ ಓಸಿ ಇಲ್ಲದ ಕಟ್ಟಡಗಳಿಗೆ ಜಲಮಂಡಳಿ, ಬೆಸ್ಕಾಂ ವಿದ್ಯುತ್ ಸಂಪರ್ಕವನ್ನ ಕೊಡ್ತಾ ಇರಲಿಲ್ಲ. ಬಟ್ ಈಗ ಹೊಸ ಆದೇಶದಿಂದ ಬೆಂಗಳೂರಿನಲ್ಲಿ ನಿರ್ಮಾಣ ಆಗಿರುವ ಹಾಗೂ ನಿರ್ಮಾಣದ ಹಂತದಲ್ಲಿರುವ ಲಕ್ಷಾಂತರ ಕಟ್ಟಡ ಮಾಲೀಕರಿಗೆ ಇದು ಅನುಕೂಲ ಆಗ್ತಾ ಇದೆ. ಅಕ್ಟೋಬರ್ 9ನೇ ತಾರೀಕಿನಂದು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ಮಹತ್ವದ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಈ ನಿರ್ಧಾರದ ಅನ್ವಯ ಜಿಬಿಎ ವ್ಯಾಪ್ತಿಯ 5 ಪಾಲಿಕೆಗಳ 1200 ಚದರ ಅಡಿ ಜಾಗದಲ್ಲಿ ನಿರ್ಮಾಣಗೊಂಡಿರುವಂತಹ ನೆಲ +2 ಅಂತಸ್ತು ಅಥವಾ ಸ್ಟಿಲ್ಟ್ ಬೇಸ್ಮೆಂಟ್ ಪಾರ್ಕಿಂಗ್ +3 ಈ ಒಂದು ಕಟ್ಟಡವನ್ನ ಹೊಂದಿರುವಂತಹ ಅಂತಸ್ತುಗಳವರೆಗಿನ, ಅಂದ್ರೆ ನಿಮ್ಮ ಬೇಸ್ಮೆಂಟು ಸೇರಿದ ಹಾಗೆ ಪಾರ್ಕಿಂಗು +3 ಅಂದ್ರೆ 3 ಅಂತಸ್ತಿನ ಆ ಕಟ್ಟಡಗಳವರೆಗಿನ ವಸತಿ ಕಟ್ಟಡಗಳಿಗೆ OC ಪಡೆಯೋದ್ರಿಂದ ವಿನಾಯಿತಿಯನ್ನ ನೀಡಲಾಗಿದೆ. ಅಂದ್ರೆ ಇವರೆಲ್ಲರೂ ಕೂಡ OC ಇಲ್ಲದೆ ಎಲ್ಲ ಸಂಪರ್ಕವನ್ನ ಪಡ್ಕೋಬಹುದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಎಸ್ಕಾಂಗಳು ವಿದ್ಯುತ್ ಸಂಪರ್ಕ ಪಡೆಯೋದಕ್ಕೆ OC ಕಡ್ಡಾಯ ಮಾಡಿತ್ತು. ಆದ್ರೆ ನಕ್ಷೆಯನ್ನ ಮಂಜೂರಾತಿ ಮಾಡದೇ ಇದ್ರೆ, ನಕ್ಷೆ ಮಂಜೂರಾತಿ ಇಲ್ಲದೆ OC ನೀಡೋಕೆ ಅವಕಾಶ ಇರಲಿಲ್ಲ. ಅಂದ್ರೆ ಒಂದು ನಕ್ಷೆ ಕೊಟ್ಟಿರ್ತಾರೆ ಆ ಒಂದು ಬಿಲ್ಡಿಂಗಿಗೆ ಸಂಬಂಧಪಟ್ಟಂತೆ, ಅದಕ್ಕೆ ನೀವು OC permission ಅನ್ನ ನೀವು ತಗೊಳ್ಬೇಕಾಗಿತ್ತು. OC permission ಇದ್ರೆ ಮಾತ್ರ ನಿಮ್ಗೆ ನೀರು ಮತ್ತೆ ಕರೆಂಟ್ ಕೊಡ್ತೀವಿ ಅನ್ನುವಂಥ ಒಂದು ಆದೇಶ ಇತ್ತು. ಬಟ್ ಈಗ ಅದನ್ನ ವಿನಾಯಿತಿ ಕೊಟ್ಟಿದ್ದಾರೆ, OC ನೀಡೋಕೆ ಅವಕಾಶ ಇರಲಿಲ್ಲ. ಹೀಗಾಗಿ ಬೆಂಗಳೂರು ಸೇರಿದ ಹಾಗೆ ರಾಜ್ಯಾದ್ಯಂತ ಸುಮಾರು 3,30,000 ಕಟ್ಟಡಗಳು ನಿರ್ಮಾಣ ಪೂರ್ಣಗೊಂಡ್ರು ಕೂಡ OC ಇಲ್ಲದೆ ವಿದ್ಯುತ್ ಸಂಪರ್ಕವನ್ನ ಕೊಟ್ಟಿರಲಿಲ್ಲ. ಈ ಹಿಂದೆ 1200 ಚದರ ಅಡಿ ನಿವೇಶನಗಳಿಗೆ ರಾಜ್ಯ ಸರ್ಕಾರ OC ವಿನಾಯಿತಿಯನ್ನ ಕೊಟ್ಟು ಆದೇಶವನ್ನ ಮಾಡಿತ್ತು. ಈಗ ಮತ್ತಷ್ಟು ಕಾನೂನು ಸಲಹೆಯನ್ನ ಪಡ್ಕೊಂಡು ಸಂಪೂರ್ಣ ಮಾಹಿತಿಯನ್ನ ಆಧರಿಸಿ OC ವಿನಾಯಿತಿಗೆ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ಹಾಗಿದ್ರೆ ಏನು OC ಅಂದ್ರೆ ಸ್ವಾಧೀನಾನುಪತ್ರ ಅಂತ ಹೇಳಿ ಕರಿತೀವಿ. ಏನು, ಯಾಕಿದು ಬೇಕು ಅಂತ ಹೇಳಿ ನಾವು ತಿಳ್ಕೋಬೇಕು ಅಂತಂದ್ರೆ, ನಗರಸಭೆ, ಮಹಾನಗರ ಪಾಲಿಕೆಯಂಥ ಸ್ಥಳೀಯ ಸಂಸ್ಥೆಗಳಿಂದ ಕಟ್ಟಡಕ್ಕೆ ನೀಡಲಾಗುವಂಥ ಕಾನೂನುಬದ್ಧ ದಾಖಲೆಯೇ ಕಟ್ಟಡ ಸ್ವಾಧೀನಾನುಭವ ಪತ್ರ ಅಂದ್ರೆ OC ಅಂತ ಹೇಳಿ ಕರಿತೀವಿ. ಕಟ್ಟಡದ ಅನುಮತಿ ಪಡೆದ ನಕ್ಷೆಯಂತೆ ನಿರ್ಮಾಣವಾಗಿದೆ ಅಂದ್ರೆ ನೀವು ಪರ್ಮಿಷನ್ ತೆಗೆದುಕೊಳ್ತೀರಲ್ಲ, ನಾವೊಂದು ಕಟ್ಟಡ ಕಟ್ತಾ ಇದ್ದೀವಿ ಅಂತ ಹೇಳಿ ಒಂದು OC ತಗೊಳ್ತೀರಲ್ವಾ, ಆ OC ಪ್ರಕಾರ ಅನುಮತಿ ಪಡೆದ ನಕ್ಷೆಯಂತೆ ನಿರ್ಮಾಣ ಆಗಿದೆಯಾ, ವಾಸಕ್ಕೆ ಸುರಕ್ಷಿತವಾಗಿದ್ಯಾ ಅನ್ನೋದನ್ನ ಈ ಪತ್ರ ದೃಢೀಕರಿಸುತ್ತೆ. ಎಷ್ಟು ದಿನಗಳ ಕಾಲ ಹಾಗೆ ಇತ್ತು. ಇನ್ ಕೇಸ್ ಅದು ಸರಿ ಇಲ್ಲ ಅಂದ್ರೆ, ವಾಸಕ್ಕೆ ಸರಿಯಾಗಿ ಯೋಗ್ಯವಾಗಿಲ್ಲ ಅಂತಂದ್ರೆ, ಅಥವಾ ಸರಿಯಾಗಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸರಿಯಾಗಿಲ್ಲ, ಫಿಟ್ನೆಸ್ ಇಲ್ಲ ಅಂದಾಗ ಅದಕ್ಕೆ ಯಾವ ಪರ್ಮಿಷನ್ ಕೊಡ್ತಾ ಇರಲಿಲ್ಲ, ನೀರು ಕರೆಂಟು ಕೊಡ್ತಾ ಇರಲಿಲ್ಲ. ಬಟ್ ಈಗ ಹಂಗಲ್ಲ, ಅನಧಿಕೃತವಾಗಿ ಕಟ್ಟಡ ಹಾಗೂ ನಕ್ಷೆಯನ್ನ ಉಲ್ಲಂಘಿಸಿ ನಿರ್ಮಾಣವಾಗುತ್ತಿರುವಂತ ಕಟ್ಟಡಗಳಿಗೆ ಈ ಪತ್ರವನ್ನ ಕೊಡ್ತಾ ಇರಲಿಲ್ಲ. ಸ್ವಾಧೀನಾನುಭವ ಪತ್ರ ಇಲ್ಲ ಅಂತಂದ್ರೆ ವಿದ್ಯುತ್ ಮತ್ತೆ ನೀರು, ಒಳಚರಂಡಿ ಸಂಪರ್ಕವನ್ನು ಕೂಡ ನೀಡಲಾಗ್ತಾ ಇರಲಿಲ್ಲ. ಸೊ ಈಗ ಆಯಾ ಇಲಾಖೆಗಳಿಗೆ ನಿರ್ದೇಶನ ಇರತ್ತೆ, ಯಾರಿಗೆ ಸರಿಯಾಗಿ ಈ OC ಏನಿದೆ, ನೀವು ಈ ಒಂದು ಸ್ವಾಧೀನಾನುಭವ ಪತ್ರವನ್ನ ಇಲ್ಲದೆ ಹೋದ್ರೂ ಕೂಡ ನೀವೀಗ ಪರ್ಮಿಷನ್ ಅನ್ನ ಪಡ್ಕೋಬಹುದು. ಬಟ್ ಹಿಂದೆ ಆ ನಗರಸಭೆ, ಮಹಾನಗರ ಪಾಲಿಕೆ ಅಂತ ಸ್ಥಳೀಯ ಸಂಸ್ಥೆಗಳಿಂದ ನೀವು ಒಂದು OC ಅನ್ನ ತೆಗೆದುಕೊಂಡ್ರೆ ಮಾತ್ರ ನಿಮ್ಗೆ ನೀರು, ಕರೆಂಟು, ಒಳಚರಂಡಿ ವ್ಯವಸ್ಥೆ ಎಲ್ಲ ಕೊಡ್ತಾ ಇದ್ರು. ಬಟ್ ಈಗ ಅದು ಬದಲಾಗಿದೆ. ಸೊ ಇನ್ ಮುಂದೆ ಅಂಥ ಒಂದು ಕಟ್ಟಡಗಳಿಗೂ ಕೂಡ ನೀವು ಒಂದು ಸಂಪರ್ಕವನ್ನ ಕಲ್ಪಿಸ್ಕೊಳ್ಬಹುದು ಅನ್ನುವಂಥ ಆದೇಶವನ್ನ ಸರ್ಕಾರ ಕೊಟ್ಟಿದೆ. ಹೀಗಾಗಿ ಬೆಂಗಳೂರಿನಲ್ಲಿ ಸಾಕಷ್ಟು ಜನ, ಲಕ್ಷಾಂತರ ಮಂದಿ ಸಾಕಷ್ಟು ಕಟ್ಟಡಗಳನ್ನ ಕಟ್ಟಿ ಹಾಗೆ ಅದನ್ನ ಬಿಟ್ಬಿಟ್ಟಿದ್ರು. ಈಗ OC ಇಲ್ಲದ ಕಟ್ಟಡಗಳಿಗೆ ಜಲಮಂಡಳಿ, ಬೆಸ್ಕಾಂ ವಿದ್ಯುತ್ ಸಂಪರ್ಕವನ್ನ ಕೊಡ್ತಾ ಇರಲಿಲ್ಲ. ಬಟ್ ಈಗ ಅದರಿಂದ ವಿನಾಯಿತಿಯನ್ನ ನೀಡಲಾಗಿದೆ. ಹೀಗಾಗಿ ಲಕ್ಷಾಂತರ ಕಟ್ಟಡ ಮಾಲೀಕರಿಗೆ ಇದು ಅನುಕೂಲವಾಗ್ತಾ ಇದೆ.